ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಪದ್ಮಭೂಷಣ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಮನದಾಳದ ಮಾತು. ಈ ಭೂಮಿಯ ಮೇಲೆ ನಾವು ಎಷ್ಟೆಲ್ಲ ಮಹಾನ್ ಚೇತನಗಳನ್ನು ದರ್ಶಿಸುವಂತಾಯಿತು. ಅವರೆಲ್ಲ ಬರೀ ಜೀವನದಲ್ಲಿ ಗೆದ್ದವರಲ್ಲ, ಜೀವನವನ್ನೇ ಗೆದ್ದವರು. ಇಂಥವರ ಜೊತೆ ನಾವು ಈ ಮಣ್ಣಿನಲ್ಲಿ ಹುಟ್ಟಿದೆವಲ್ಲ, ನಮಗೂ ಇಂಥವರನ್ನು ಕಣ್ಣಾರೆ ನೋಡುವಂಥ ಸುಯೋಗ ಸಿಕ್ಕಿತಲ್ಲ ಎಂಬುದನ್ನು ನೆನೆದಾಗಲೆಲ್ಲ ಮನಸ್ಸಿಗೆ ತುಂಬ ಹೆಮ್ಮೆಯಾಗುತ್ತಿತ್ತು. ನಮ್ಮ ರಾಜಣ್ಣ, ವಿಶ್ವೇಶ್ವರಯ್ಯ, ಎಷ್ಟೊಂದು ಜನ ಸಾಹಿತಿಗಳು, ಎಂತೆಂಥ ಅದ್ಭುತ ಸಂಗೀತಗಾರರು, ಅವರೆಲ್ಲ ಎಲ್ಲಿ ಹೋದರು ಎನ್ನುವ ಪ್ರಶ್ನೆಯೇ ಇಲ್ಲ. ಅವರು ಎಲ್ಲಿಯೂ ಹೋಗಿಲ್ಲ, ಇಲ್ಲಿಯೇ ಇದ್ದಾರೆ ಎನಿಸುತ್ತಿತ್ತು. ಒಮ್ಮೊಮ್ಮೆ ನಮ್ಮವರನ್ನೇ ನಾವು ನೆನಪು ಮಾಡಿಕೊಳ್ಳುತ್ತಿರಲಿಲ್ಲ. ಆದರೆ ಪ್ರತಿದಿನ ನಾವು ರಾಜಣ್ಣನನ್ನು ಸ್ಮರಿಸುತ್ತಿದ್ದೆವು. ಅವರು ನಮ್ಮ ಹೃದಯದಲ್ಲಿ, ನಾಲಿಗೆಯಲ್ಲಿ, ಕಣ್ಣಿನಲ್ಲಿ, ಚಿತ್ರಗಳ ಮೂಲಕ ನಮ್ಮ ಜೊತೆಯಲ್ಲೇ ಇದ್ದಂತಹ ಅನುಭವವಾಗುತ್ತಿತ್ತು. ಅವರು ಯಾವಾಗಲೂ ನಮ್ಮ ನಡುವೆಯೇ ಇದ್ದರು. ಅದೇ ಅವರ ವಿಶಿಷ್ಟತೆ. ಇಂಥ ವಿಶಿಷ್ಟತೆ ಪಡೆಯಲು ಜನರ ಮನಸ್ಸಿನಲ್ಲಿ ಸದಾ ಹಸಿರಾಗಿರಲು ಈ ಜೀವನವನ್ನೇ ಗೆದ್ದವರಿಗೆ ಮಾತ್ರ ಸಾಧ್ಯ. ಅದೇ ಎಲ್ಲರ ಗುರಿಯಾಗಬೇಕು. ಆ ಗುರಿಯನ್ನು ಮುಟ್ಟುವ ಪ್ರಯತ್ನವಾಗಬೇಕು. ಆದರೆ ಅದು ಸಾಧ್ಯವೇ? ಇಂಥ ಪ್ರಶ್ನೆಗಳಿಗೆ ಉತ್ತರ ತಿಳಿಯುವ ಹಸಿವೇ ನನ್ನಲ್ಲಿ ಹೆಚ್ಚಾಗಿತ್ತು. ರಾಜಣ್ಣ ಅವರಂತೂ ನನ್ನನ್ನು ಬಹಳವಾಗಿ ಕಾಡುತ್ತಿದ್ದರು. ಮೊದಲೆಲ್ಲ ನಾವು ಕಣ್ಣಿನಲ್ಲೇ ಮಾತಾಡುತ್ತಿದ್ದೆವು, ಭಾವನೆಗಳ ಮೂಲಕವೇ ಸ್ಪಂದಿಸುತ್ತಿದ್ದೆವು. ಅನಂತರವೂ ಅವರೇ ನನಗೆ ಸ್ಫೂರ್ತಿಯಾಗಿದ್ದರು, ಅವರೇ ನನ್ನ ಗುರಿಯಾಗಿದ್ದರು. ಅವರ ಜೊತೆಗಿನ ಭಾವ ಭಾವನಾತ್ಮಕ ಸ್ಪಂದನ ನನ್ನ ಮನಸ್ಸಿಗೆ ತುಂಬ ಹಿತ ತಂದಿತ್ತು. ಆ ಆತ್ಮ ಸಂವಾದದ ಸೌಂದರ್ಯ ಎಂಥದ್ದು ಎನ್ನುವುದು ನನ್ನ ಹೃದಯಕ್ಕೆ ಮಾತ್ರ ಗೊತ್ತಿತ್ತು, ಅವರಿಗೂ ಗೊತ್ತಿತ್ತು. ಒಬ್ಬ ವ್ಯಕ್ತಿ ತನ್ನ ದಾರಿಯಲ್ಲಿ ನಡೆದು ಬಹುದೂರ ಸಾಗಿದ ಮೇಲೆ ನಾವು ಅದೇ ದಾರಿಯಲ್ಲಿ ನಡೆಯುತ್ತಾ ಹೋಗುತ್ತೇವೆ. ಆ ವ್ಯಕ್ತಿ ಒಂದೆಡೆ ನಿಲ್ಲುತ್ತಾನೆ. ಆ ಜಾಗವನ್ನು ನಾವು ಕ್ರಮಿಸುವಷ್ಟರಲ್ಲಿ ಆ ವ್ಯಕ್ತಿ ಇನ್ನಷ್ಟು ದೂರ ಪ್ರಯಾಣಿಸುತ್ತಿರುತ್ತಾನೆ. ಆದರೂ ಕೊನೆಯಲ್ಲಿ ಅವರು ಹೋಗಿ ಸೇರುವ ಜಾಗವನ್ನೇ ನಾವು ತಲುಪಬೇಕಾಗುತ್ತದೆ. ಅದು ಸೃಷ್ಟಿ ನಿಯಮ. ಸಾಮಾನ್ಯ ವ್ಯಕ್ತಿಗಳಾದರೆ ಬಂದು ಹೋಗುವುದು ಮಾಮೂಲಿ. ಆದರೆ ಜನರ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಸುವಂಥ ಶಕ್ತಿಯನ್ನು ಪಡೆದಿರುವವರು ರಾಜಣ್ಣನಂಥವರು ಮಾತ್ರ. ತುಂಬ ಹಿತವಾಗಿ ಕಾಡುತ್ತಿದ್ದರು ರಾಜಣ್ಣ. ಅವರು ಎಷ್ಟೊಂದು ಹತ್ತಿರವೋ ಅಷ್ಟು ಎತ್ತರದಲ್ಲಿದ್ದರು. ಬಸ್ಸಿನಲ್ಲಿ ಹೋಗುವಾಗ ಹಿಮಾಲಯ ನೋಡಿದರೆ ಅದು ಕಣ್ಣಿಗೆ ಚಾಚುವಷ್ಟು ಮಾತ್ರ ಕಾಣಿಸುತ್ತದೆ. ಆದರೆ ಅದಷ್ಟೇ ಅಲ್ಲ ಹಿಮಾಲಯ. ನಮ್ಮ ಯೋಗ್ಯತೆ ಸಿಕ್ಕ ಅವಕಾಶಕ್ಕೆ ತಕ್ಕಷ್ಟು ಮಾತ್ರ ನಾವು ನೋಡಿದ್ದು. ಅದನ್ನು ಮೀರಿದ್ದು ನಮ್ಮ ಗ್ರಹಿಕೆಗೂ ನಿಲುಕದಷ್ಟು ಎತ್ತರದಲ್ಲಿ, ಮುಟ್ಟಲಾಗದಷ್ಟು ಆಳದಲ್ಲಿತ್ತು ಆ ಮಹಾನ್ ಚೇತನ. ಕೆಲವು ಶಕ್ತಿಗಳೇ ಹಾಗೆ. ಇಂಥ ಮಹಾನ್ ಚೇತನವಾಗಿದ್ದರು ರಾಜಣ್ಣ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಈ ಮನದಾಳದ ಮಾತು ನಿಮಗೆ ಇಷ್ಟವಾದಲ್ಲಿ